ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ಇದು ಬಂದು ಸಂಡೆ ಬ್ಲಾಗ್ ಆಗಿರುತ್ತೆ. ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೇ ಸಂಡೇನೇ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇರುವಂಥದ್ದು. ಇದು ಬಂದು ಹೋದ ಸಂಡೇ ಮಾಡಿರುವಂಥ ವೀಡಿಯೋ, ಓಕೆನಾ? ಸಂಡೇ ಮತ್ತು ಮಂಡೇ ವ್ಲಾಗ್ ಆಗಿರುತ್ತೆ, 2 ಡೇಸ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಸಂಡೇ ಸ್ವಲ್ಪ ಎದ್ದೇಳೋದೆಲ್ಲ ಲೇಟ್ ಅಲ್ಲ, ಹಾಗಾಗಿ ಸ್ವಲ್ಪ ತಿಂಡಿಗೆ ಅಂತ ಹೇಳ್ಬಿಟ್ಟು ಇವತ್ತು ನೆಲ್ ಅವರೆಕಾಯಿ ಅಂತ ಹೇಳ್ತಾರೆ. ಸೊ ಅದರಲ್ಲಿ ಒಂದು ಸಿಂಪಲ್ ಆಗಿರುವಂಥ ಒಂದು ಕುರ್ಮಾ ಅಥವಾ ಸಾಗುನ ಮಾಡ್ತಾಯಿದ್ದೀನಿ. ಇದಕ್ಕೆ ಹೆಚ್ಚಿಗೆ ಮಸಾಲೆ ಅಂತ ಏನಿಲ್ಲ, ಸಿಂಪಲಾಗಿಯೇ ನಾನು ಯಾವ ರೀತಿ ಮಸಾಲೆನ ಗ್ರೈಂಡ್ ಮಾಡ್ಕೊತಿದ್ನೋ ಸೇಮ್ ಅದೇ ರೀತಿ ನಾನು ಸ್ವಲ್ಪ ಮಟನ್ ಸಾಂಬಾರು ಪೌಡರ್ನ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಇದನ್ನೆಲ್ಲ ಏನಿಲ್ಲ, ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿದಾದಮೇಲೆ ಆಮೇಲೆ ಏನು ಈ ಥರ ನೆಲ್ಲೋರೆಕಾಯಿ ಅಂತ ಹೇಳ್ತೀವಲ್ಲ, ಇದೆಲ್ಲ ಸ್ವಲ್ಪ ಊರುಗಳಲ್ಲಿ ಚೆನ್ನಾಗಿರುತ್ತೆ, ನಾಟಿ ಅಂತ ಹೇಳ್ತಾರಲ್ಲ ಆ ರೀತಿ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಇಲ್ಲೆಲ್ಲ ಸಿಟಿಗಳಲ್ಲಿ ಏನಂತಂದರೆ ಸ್ವಲ್ಪ ಫಾರಮಲ್ಲೆಲ್ಲ ಅದು ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಬೆಳೆಯೋದ್ರಿಂದ ಸ್ವಲ್ಪ ಟೇಸ್ಟ್ ಕೂಡ ಬೇರೆಯೇ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ನನಗೆ ಊರಿಂದ ಕೊಟ್ಟು ಕಳಿಸಿದ್ರು, ಹಾಗಾಗಿ ಇದರಲ್ಲಿ ಇವತ್ತು ಸಾಗು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಬಂದು ತುಂಬ ಚೆನ್ನಾಗಿರುತ್ತೆ, ಚಪಾತಿ, ದೋಸೆ, ಇಡ್ಲಿಗೆ ಎಲ್ಲದಕ್ಕೂ ಒಂಥರ ಮ್ಯಾಚಿಂಗ್ ಅಂತಲೇ ಹೇಳ್ಬೋದು ಕಾಂಬಿನೇಷನ್ ಬಂದು. ಇದನ್ನು ಚೆನ್ನಾಗೇ ಮತ್ತು ನೆಲ್ಲೋರೆಕಾಯಿ ಏನಿರುತ್ತೆ ಎಲ್ಲನೂ ಈರುಳ್ಳಿನಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದಾದಮೇಲೆ ಗ್ರೈಂಡ್ ಮಾಡ್ಕೊಂಡಿರುವಂಥ ಮಸಾಲೆನ ಮಿಕ್ಸ್ ಮಾಡಿ ಕೊನೆಯಲ್ಲಿ ಎಷ್ಟು ರುಚಿಗೆ ಉಪ್ಪು ಬೇಕೋ ಅದನ್ನು ಉಪ್ಪನ್ನ ಮಿಕ್ಸ್ ಮಾಡಿದಾದಮೇಲೆ ಒಂದು 2ರಿಂದ 3 ವಿಷಲ್ ಕೂಗಿಸ್ಕೊಂಡ್ರಾಯ್ತು. ನೆಲ್ಲೋರೆಕಾಯಿ ಸಾಗು ಅಥವಾ ಕುರ್ಮ ರೆಡಿ ಆಗಿಬಿಡುತ್ತೆ. ಹಾಗೆಯೇ ಊರುಗಳಲ್ಲಿ ಏನಂದರೆ ಇದನ್ನು ಚಪ್ರದ ಅವರೆಕಾಯಿ ಅಂತಲೂ ಕೂಡ ಕರೀತಾರೆ. ಚಪ್ರಗಳ ರೀತಿ ಹಾಕ್ಬಿಟ್ಟು ಅದ್ರ ಮೇಲೆ ಹಬ್ಬಿಸಿರ್ತಾರೆ, ಅದೊಂಥರ ಚೆನ್ನಾಗಿರುತ್ತೆ. ಹಿಂದೆ ಎಲ್ಲ ನನಗೆ ನಮ್ಮ ಅಜ್ಜಿ ಏನು ಮಾಡ್ತಿದ್ರು, ಮನೆ ಹಿಂದೆ ಹಿತ್ತಲಲ್ಲಿ ಈ ರೀತಿ ಚಪ್ರದ ಅವರೆಕಾಯಿ ಅಂತ ಬೆಳೀತಾಯಿದ್ರು, ಆ ಥರ ಹಬ್ಬಿಸ್ತಾಯಿದ್ರು ಯಾವಾಗ್ಲೂ. ನಾವು ಅಲ್ಲೇ ಕಿತ್ಕೊಂಡು ಫ್ರೆಶಾಗಿ ಅಲ್ಲೇ ಸಾಂಬಾರು, ಪಲ್ಯ, ಈ ರೀತಿ ಗ್ರೇವಿ ಏನು ಬೇಕಿದ್ರು ಮಾಡ್ಕೊತಾ ಇದ್ವಿ. ತುಂಬ ಚೆನ್ನಾಗಿರ್ತಿತ್ತು ಅವಾಗೆಲ್ಲ. ಇನ್ನು ಹಾಗೆಯೇ ಚಪಾತಿ ಹಿಟ್ಟನ್ನೆಲ್ಲ ಮುಂಚೆನೇ ಕಲಸಿ ಸ್ವಲ್ಪ ಚೆನ್ನಾಗಿ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಎತ್ತಿಟ್ಕೊಂಡಿದ್ದೆ. ಇನ್ನು ಒಂದೊಂದಾಗಿ ಚಪಾತಿನೆಲ್ಲ ಲಟ್ಟಿಸ್ಕೊಳ್ಳೋಣ ಅಂದ್ಬಿಟ್ಟು, ಇನ್ನು ಹುಡುಗರು ಅಜ್ಜಿ ಎಲ್ಲ ಇರೋದ್ರಿಂದ ಫಸ್ಟ್ ಅವರಿಗೇನೆ ಹಾಕ್ಕೊಟ್ಬಿಟ್ಟು ಚಪಾತಿನೆಲ್ಲ ಕೊನೆಯಲ್ಲಿ ನಾನು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ರೀತಿ ಚಪಾತಿ, ರೊಟ್ಟಿ, ದೋಸೆ ಏನೇ ಇದ್ರೂ ನಮಗೆ ನಾವೇ ಹಾಕ್ಕೊಂಡು ತಿನ್ನೋದಕ್ಕಿಂತ ಯಾರಾದರೂ ಬೇರೆ ನಮ್ಗೆ ಅಲ್ಲಲ್ಲೇ ಬಿಸಿ ಬಿಸಿ ಹಾಕ್ಕೊಡೋದು ತುಂಬ ಚೆನ್ನಾಗಿರುತ್ತೆ. ಆ ಥರ ಎಲ್ಲ ನಡೆಯಲ್ಲ, ಏಕೆಂದರೆ ನಾವೇ ಮಾಡಿ ನಾವೇ ತಿನ್ನೋಕ್ಕೆ ಆ ಥರ ಬೇಗನೆ ತಣ್ಣಗಾಗ್ಬಿಟ್ಟಿರುತ್ತೆ. ನಮ್ಮನ ಮನೇಲಿ ಅಷ್ಟೇ ನಮಗೆ ಆ ರೀತಿ ಬಿಸಿ ಬಿಸಿ ಕೂತದ ಜಾಗದಲ್ಲಿ ಚಪಾತಿ, ರೊಟ್ಟಿ ಏನೇ ಆದ್ರೂ ಬರುವಂಥದ್ದು ಅಂತಲೇ ಹೇಳ್ಬೋದು. ಸೊ ಈ ಥರ ಎಲ್ಲ ಎಕ್ಸ್ಪೀರಿಯೆನ್ಸ್ ಯಾರಿಗಾಗಿದೆ ಕಮೆಂಟ್ ಮಾಡಿ, ಓಕೆನಾ?
ಇನ್ನು ಚಪಾತಿನೆಲ್ಲ ಹಾಕಿ ತಿಂದಿದ್ದಾಯಿತು. ಇನ್ನು ಚಪಾತಿ ಮಾಡಿದಾಗ ಇದೇ ರೀತಿ ನಾನು ಶೆಲ್ಫ್ ಮೇಲೇ ಚಪಾತಿನೆಲ್ಲ ಲಟ್ಟಿಸ್ಕೊಳ್ಳೋದ್ರಿಂದ ಅಡುಗೆ ಮನೆ ಫುಲ್ ಗಲೀಜಾಗ್ಬಿಟ್ಟಿರತ್ತೆ. ಸೊ ಒಂದೇ ಸಲ ಎಲ್ಲನೂ ಟಿಫನ್ ಎಲ್ಲ ಮುಗ್ದಿದ ನಂತರ ಕ್ಲೀನ್ ಮಾಡ್ಕೊಳ್ಳೋಣ ಡೀಪಾಗಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಫುಲ್ ಅಡುಗೆ ಮನೆ ಕೆಲಸ ಏನಿರುತ್ತೆ ತಿಂದಿದ್ದಾದಮೇಲೆ ಎಲ್ಲನೂ ಕೂಡ ನೀಟ್ ಮಾಡಿದ್ದಾಯಿತು. ಇವತ್ತು ಸಂಡೇ ಅಂತ ಇರೋದ್ರಿಂದ ಮನೆಯಲ್ಲಿ ಸ್ವಲ್ಪ ಕ್ಲೀನಿಂಗು ಅದು ಇದು ಕೆಲಸನೇ ಆಗೋಗ್ಬಿಡುತ್ತೆ, ಇಡೀ ದಿನ ಕಳೆದೋಗ್ಬಿಡುತ್ತೆ ಮನೆ ಕೆಲಸ ಅದು ಇದು ಅಂತ. ಸುಮ್ಮನೆ ನೆಪ ಮಾತ್ರ ಅಷ್ಟೇ ಸಂಡೇ ಅನ್ನೋದು, ಎಷ್ಟು ಬೇಗ ಟೈಮ್ ಹೋಗುತ್ತೆ ಅನ್ನೋದೇ ಅವತ್ತಿನ ದಿನ ಗೊತ್ತಾಗಲ್ಲ. ಇನ್ನು ಹಾಗೆಯೇ ಸ್ವಲ್ಪ ಬಟ್ಟೆ ತೊಳೆಯೋದೆಲ್ಲ ಇತ್ತು, ಅದನ್ನೆಲ್ಲ ಮಾಡಿಕೊಂಡು ಸ್ವಲ್ಪ ಮೇಲ್ಗಡೆ ಎಲ್ಲ ಸ್ವಲ್ಪ ಹೊಣೆ ಹಾಕೋಣ ಅಂತ ಹೇಳ್ಬಿಟ್ಟು ಹೊಣೆ ಹಾಕ್ತಾಯಿದ್ದೀನಿ. ಭಾನುವಾರ ಅಂದರೆ ಈ ರೀತಿ ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು, ಮನೆ ಕ್ಲೀನಿಂಗ್ ಮಾಡೋದು ಅಥವಾ ಬೇರೆ ಏನಾದರೂ ನಮ್ಮ ಪರ್ಸ್ನಲ್ ಕೆಲಸಗಳು ಇದನ್ನೇ ಆಗೋಗ್ಬಿಡುತ್ತೆ ಮುಗಿಸ್ಕೊಳ್ಳೋದ್ರೊಳಗಡೆ. ಇನ್ನು ನಾನು ಬಂದು ಬಟ್ಟೆಗಳನ್ನೆಲ್ಲ ಸ್ವಲ್ಪ ಟೆರೆಸ್ ಮೇಲೆ ಹಾಕೋದಿಲ್ಲ. ಈ ರೀತಿ ನಮ್ಮದು ಏನಿರುತ್ತೆ ಫ್ಲೋರ್ ಮೇಲೇ ಒಂದು ರೀತಿ ಇರುತ್ತೆ, ಗ್ರಿಲ್ ಇದೆ. ಸೊ ಅಲ್ಲೇ ಒಂದು ಹಗ್ಗಗಳನ್ನ ಕಟ್ಕೊಂಡು ಇಲ್ಲೇ ಹಾಕೊತೀನಿ. ಸ್ವಲ್ಪ ನೆರಳಲ್ಲಿ ಒಣಗುತ್ತೆ ಬಟ್ಟೆಗಳು ಅಷ್ಟೇ ಅಂತಲೇ ಹೇಳ್ಬೋದು. ಫುಲ್ಲು ಟೆರೆಸ್ ಮೇಲೆ ಹತ್ತಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮೇಲ್ಗಡೆಗೆ ಏನು ಹೋಗ್ಲಿಕ್ಕೆ ಹೋಗಲ್ಲ ನಾನು. ಇನ್ನು ಹಾಗೆಯೇ ಅದನ್ನೆಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಇನ್ನು ಸ್ವಲ್ಪ ಹೇರ್ ಕೇರ್ ಅಂದರೆ ಸಂಡೇ ಅಂತಂದರೆ ಒಂದು ದಿನ ಮಾತ್ರ ನನ್ನ ತಲೆಗೆ ಎಣ್ಣೆನ ಹಚ್ಚುವಂಥದ್ದು, ಅಥವಾ ಯಾವಾಗಾದರೂ ನೈಟ್ ಟೈಮ್ ಹಚ್ಚಿ ಬೆಳಗ್ಗೆ ಮಾರ್ನಿಂಗು ತಲೆ ಸ್ನಾನ ಮಾಡ್ತೀನಲ್ಲ, ಹಾಗಾಗಿ ಇಡೀ ದಿನ ಸ್ವಲ್ಪ ತಲೆಯಲ್ಲಿ ಎಣ್ಣೆ ಇರಲಿ ಅಂತ ಅನ್ನೋದಕ್ಕೋಸ್ಕರ ಇವತ್ತು ಸ್ವಲ್ಪ ರಿಷುಕೆಲ್ಲ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿಸ್ಕೊಳ್ಳೋಣ ಹೆಡ್ಗೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನಾನು ಕೊಕೊನಟ್ ಆಯಿಲ್ನೇ ಬಳಸ್ತಾ ಇರುವಂಥದ್ದು. ಸೊ ಅವ್ನು ಚೆನ್ನಾಗಿ ಗೊತ್ತಾ ನನಗೆ ಈ ರೀತಿ ಎಣ್ಣೆನೆಲ್ಲ ಎಲ್ಲ ಕೂದಲಿಗೂ ಬಿಡಿಸಿ ಬಿಡಿಸಿ ಎಲ್ಲ ಥರ ಚೆನ್ನಾಗಿ ಹಚ್ಚಿರ್ತಾನೆ. ಸುಮಾರು ಸತಿ ನಾನು ಅವನ ಕೈಲೇ ಈ ರೀತಿ ಹಚ್ಚಿಸ್ಕೊತಾ ಇರ್ತೀನಿ. ಅವನಿಗೂ ಕೂಡ ಇಷ್ಟ ನನಗೆ ಈ ರೀತಿ ತಲೆಗೆ ಎಣ್ಣೆ ಹಾಕೋದು ಅಂತ ಅಂದರೆ. ಇದೊಂಥರ ಏನೋ ಒಂಥರ ಖುಷಿ ಮಕ್ಳ ಕೈಲಿ ಈ ರೀತಿ ಎಣ್ಣೆ ಹಚ್ಚಿಸ್ಕೊಳ್ಳೋದು, ಸಣ್ಣ ಪುಟ್ಟ ಕೆಲಸಗಳಲ್ಲಿ ಅವರನ್ನು ತೊಡಗಿಸ್ಕೊಳ್ಳೋದು ಅಂತ ಅಂದರೆ. ಮಾತಾಡ್ತಾ ಮಾತಾಡ್ತಾ ಹಾಗೇ ಹಚ್ಚಿಸ್ಕೊತಾ ಇದ್ದೀನಿ ಎಣ್ಣೆನ. ಫುಲ್ಲೆಲ್ಲ ಚೆನ್ನಾಗೆ ಹಾಕ್ಬಿಟ್ಟಿರ್ತಾನೆ ಎಣ್ಣೆನ, ನೋಡ್ತಿರ್ಬೋದು. ಇನ್ನು ಇದನ್ನೆಲ್ಲ ಮುಗಿಸ್ಕೊಳ್ಳೋದ್ರೊಳಗಡೆ ಸಂಜೆ ಕೂಡ ಆಗಿತ್ತು. ಹಾಗೆಯೇ ಕಿಚನಿಗೆ ಕೂಡ ಬಂದಿದ್ದಾಯಿತು. ಸ್ವಲ್ಪ ಏನಾದರೂ ಕಾಫಿ ಟೀ ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಮೋಕ್ಷಿಗೆ ಏನಾಗಿತ್ತು, ಸ್ವಲ್ಪ ಕೋಲ್ಡ್ ಆಗಿತ್ತು, ಹಾಗಾಗಿ ಶುಂಠಿ ಕಾಫಿನ ಕೇಳ್ತಿದ್ದ ಅವನು ಕೂಡ. ಹಾಗಾಗಿ ಒಟ್ಟಿಗೆ ಎಲ್ಲರೂ ಅದನ್ನೇ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಒಂದು ಸೈಡು ಶುಂಠಿ ಕಷಾಯನ ಮಾಡ್ತಾಯಿದ್ದೀನಿ. ಹಾಗೆಯೇ ಇನ್ನೊಂದು ಕಡೆ ಎಗ್ಗನ್ನು ಕೂಡ ಬಾಯ್ಲ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇವತ್ತು ಎಗ್ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು, ಸಂಡೇ ಇವತ್ತು ಏನು ಸ್ಪೆಷಲ್ ಅಂತ ಏನೋ ನಾನ್ ವೆಜ್ನ ಮಾಡಿರಲಿಲ್ಲ, ಹಾಗಾಗಿ ಎಗ್ಗಿತ್ತು ಮನೇಲಿ. ಹಾಗಾಗಿ ಎಗ್ ಬಿರಿಯಾನಿ ಮಾಡಿಬಿಟ್ರೆ ಒಂದು ಟೈಮಿಗೆ ಆರಾಮಾಗಿ ತಿನ್ಬೋದಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ಮಾಡ್ತಾಯಿದ್ದೀನಿ. ಫಸ್ಟ್ ಈ ರೀತಿ ಎಗ್ಗನ್ನೆಲ್ಲ ಬಾಯ್ಲ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಸ್ವಲ್ಪ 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 ಕಟ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಅದು ಓಪನ್ ಆಗೋ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದಾಯಿತು. ಇನ್ನು ಎಗ್ ಬಿರಿಯಾನಿ ಎಲ್ಲ ಆಲ್ಮೋಸ್ಟ್ ನಾನು ರೆಸಿಪಿನೆಲ್ಲ ನಾನು ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೆ ಏನು ಮಾಡಲಿಕ್ಕೆ ಹೋಗಲಿಲ್ಲ. ಇನ್ನು ಇದನ್ನೆಲ್ಲ ಸ್ವಲ್ಪ ಈರುಳ್ಳಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪಲಾವ್ ಸ್ಪೈಸಸ್ ಏನಿರುತ್ತೆ ಎಲ್ಲನೂ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಹಾಗೆಯೇ ಒಂದು ಸೈಡು ಮೊಟ್ಟೆ ಎಲ್ಲ ಅದನ್ನು ಕೂಡ ಏನಾಗಿತ್ತು ಬಾಯ್ಲ್ ಮಾಡಿ ಸ್ವಲ್ಪ ಅದನ್ನು ಕಟ್ ಮಾಡಿ ಸೈಡ್ಗೆ ಎತ್ತಿಟ್ಕೊಂಡಿದ್ದಾಯಿತು. ಅದನ್ನು ಬೇಕಿದ್ದರೆ ಸಪ್ರೇಟಾಗಿ ನಾವು ಸ್ವಲ್ಪ ಚಿಲ್ಲಿ ಪೌಡರು, ಅರಿಶಿನ, ಸಾಲ್ಟ್ ಎಲ್ಲನೂ ಹಾಕಿ ಫ್ರೈ ಮಾಡಿದಾದಮೇಲೆ ಈ ರೀತಿ ಸೇರಿಸ್ಕೊಬೋದು. ನಾನಿವತ್ತು ಏನು ಮಾಡಿದೆ, ಡೈರೆಕ್ಟಾಗೇ ಬಾಯ್ಲ್ ಮಾಡಿದ ತಕ್ಷಣ ಕಟ್ ಮಾಡಿ ಸ್ವಲ್ಪ ಸ್ವಲ್ಪ ಮಸಾಲೆ ಎಲ್ಲ ಒಳಗಡೆ ಸೇರಿಕೊಳ್ಳಿ ಅಂತ ಹೇಳೋದಕ್ಕೋಸ್ಕರ ಕಟ್ ಮಾಡಿದ ಅಷ್ಟೇ. ಅದನ್ನೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಅಕ್ಕಿನೆಲ್ಲ ತೊಳೆದಿದ್ದಾದಮೇಲೆ ಹಾಕಿದಾದಮೇಲೆ ಕೊನೆಯಲ್ಲಿ ಮೊಟ್ಟೆನ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ವಿಷಲ್ನ ಇದನ್ನು ನಾನು ಕೂಗ್ಸ್ಕೊತೀನಿ. ತುಂಬ ಚೆನ್ನಾಗಾಗಿತ್ತು ಇವತ್ತು ಎಗ್ ಬಿರಿಯಾನಿ ಬಂದು. ಯಾವಾಗಲೂ ಅಷ್ಟೇ ಸಿಂಪಲಾಗೇ ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀನಿ ನಾನು ಬಂದು ನೈಟ್ ಊಟಕ್ಕಲ್ವ ಮಾಡ್ತಿರೋದು. ಸೊ ಹಾಗಾಗಿ ಒನ್ ಟೈಮಿಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಮಾಡ್ಕೊತಾ ಇದ್ದೀನಿ, ಮಿಕ್ಕಿದ್ರೆ ಯಾರೂ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ. ಇನ್ನು ಇದನ್ನೆಲ್ಲ ಕುಕ್ಕರ್ನೆಲ್ಲ ಲಿಡ್ಡನ್ನ ಕ್ಲೋಸ್ ಮಾಡಿದಾದಮೇಲೆ ಇನ್ನು ಎಲ್ಲೆಲ್ಲಿ ಏನೇನು ತೊಗೊಂಡಿರ್ತೀವಿ ಅಲ್ಲಲ್ಲೇ ಅದನ್ನು ಸೇರಿಸೋ ತನಕ ಸಮಾಧಾನ ಆಗಲ್ಲ ಅಡುಗೆ ಮನೇಲಿ. ಇನ್ನು ಫ್ರಿಜ್ಜಲ್ಲೆಲ್ಲ ಎಲ್ಲೆಲ್ಲ ಅಲ್ಲಲ್ಲೇ ಮಸಾಲೆ ಅದೇನಿರುತ್ತೆ ಸ್ಪೈಸಸ್ಗಳು ಪ್ಯಾಕೆಟ್ಗಳೆಲ್ಲ ಅಲ್ಲಲ್ಲೇ ಇಟ್ಕೊತಾ ಇದ್ದೀನಿ. ಫ್ರೀಝರಲ್ಲೇ ಆಲ್ಮೋಸ್ಟ್ ನಾನು ಈ ರೀತಿ ಮಸಾಲೆದು ಏನಿರುತ್ತೆ ಪೌಡರ್ಗಳೆಲ್ಲ ಇಟ್ಟಿರ್ತೀನಿ. ಸೊ ನೋಡ್ತಿರ್ಬೋದು ತುಂಬ ಕವರ್ಗಳನ್ನ ಜೋಡಿಸ್ಬಿಟ್ಟಿದ್ದೀನಿ, ಒಳಗಡೆ ಸ್ಪೇಸೇ ಇಲ್ದಂಗೆ ಆಗ್ಬಿಟ್ಟಿದೆ ಫ್ರಿಜ್ ಬಂದು. ಸೊ ಇದನ್ನೆಲ್ಲ ಮುಗಿಸ್ಕೊಳ್ಳೋಣ ಹಾಗೋ ಹೀಗೋ ಅನ್ನೋದ್ರೊಳಗಡೆ ತುಂಬ ಚೆನ್ನಾಗಿ ಎಗ್ ಬಿರಿಯಾನಿ ಕೂಡ ರೆಡಿಯಾಗಿದೆ. ನೋಡ್ತಿರ್ಬೋದು ಸಖತ್ತಾಗಿದೆ ಇವತ್ತು ಬಂದು. ಹಾಗೆಯೇ ಇದೇನು ಮಾಡಬೇಕು, ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಮೊಟ್ಟೆ ಏನಿರುತ್ತೆ ಅದು ಕಟ್ಟಾಗ್ಬಿಡತ್ತೆ. ಕಟ್ಟಾದರೆ ತಿನ್ನೋದಕ್ಕೂ ಅಷ್ಟು ಚೆನ್ನಾಗಿರಲ್ಲ, ಸಪ್ರೇಟ್ ಆಗಿಬಿಟ್ಟಿರುತ್ತೆ ಮೊಟ್ಟೆ ಬಂದು. ಹಾಗಾಗಿ ಮೇಲ್ಮೇಲೆ ಮೊಟ್ಟೆನೆಲ್ಲ ಸ್ವಲ್ಪ ಸೈಡಿಗೆ ಎತ್ತಿಟ್ಕೊಂಡು ಚೆನ್ನಾಗಿ ಪಲಾವೆಲ್ಲ ಮಿಕ್ಸ್ ಮಾಡ್ತೀವಲ್ಲ ಅದೇ ರೀತಿ ಮಿಕ್ಸ್ ಮಾಡಿದಾದಮೇಲೆ ಪ್ಲೇಟಿಗೆ ಹಾಕ್ಕೊಂಡ್ರೆ ನಡೆಯುತ್ತೆ. ಸೊ ಇದ್ರ ಜೊತೆ ಸೌತೆಕಾಯಿ ಅಂತೂ ಇರಲೇಬೇಕು. ಕುಕುಂಬರ್ ಅಂದರೆ ನಂಗೆ ತುಂಬ ಇಷ್ಟ. ಯಾವುದೇ ಊಟ ಯಾವುದೇ ಒಂದು ಸೈಡ್ಸ್ಗೂ ಸೌತೆಕಾಯಿ ಇರಲೇಬೇಕು ನನಗೆ. ಸೊ ಇದನ್ನೆಲ್ಲ ಹಾಕ್ಕೊಂಡು ಹುಡುಗ್ರಿಗೆ ಅಜ್ಜಿಗೆಲ್ಲ ಹಾಕ್ಕೊಟ್ಟಿದ್ದಾಯಿತು. ಇನ್ನು ನಾನು ಕೂಡ ಊಟನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಫೈನಲಾಗಿ ಮುಗಿಸ್ಕೊಂಡಿದ್ದಾದಮೇಲೆ ಇನ್ನು ಕೊನೆಯದಾಗಿ ಪೆಂಡಿಂಗ್ ಇರುವಂಥ ಕೆಲಸ ಹೆಣ್ಮಕ್ಳುಗಳಿಗೆ ಅಂತ ಹೇಳಿದ್ರೆ ಪಾತ್ರೆ ತೊಳೆಯೋದು ಮತ್ತು ಕಿಚನ್ ಕ್ಲೀನ್ ಮಾಡೋದು ನೈಟ್ ಟೈಮು. ಇದು ಮಾಡಿಲ್ಲ ಅಂದರೆ ನಿದ್ದೆನೇ ಬರಲ್ಲ ಅಂತ ಹೇಳ್ಬೋದು. ಬೆಳಗ್ಗೆ ರಿಸ್ಕ್ ಅಂದರೆ ರಿಸ್ಕ್ ಆಗಿಬಿಡುತ್ತೆ. ಇನ್ನು ನಾನು ಬೆಳಗ್ಗೆ ಡ್ಯೂಟಿಗೆ ಹೋಗೋದ್ರಿಂದ ನೈಟೇನೇ ಏನಿರುತ್ತೆ ಎಲ್ಲನೂ ಕೂಡ ಕ್ಲೀನ್ ಮಾಡೇ ಮಲ್ಗೋದು ನಾನು ಎಷ್ಟೊತ್ತೇ ಆದ್ರೂ ಕೂಡ. ಇನ್ನು ಕೊನೆಯದಾಗಿ ಎಲ್ಲ ಪಾತ್ರೆಗಳನ್ನೂ ನೀಟಾಗೆಲ್ಲ ತೊಳೆದಿದ್ದಾದಮೇಲೆ ಇನ್ನೊಂದು ಸಲ ಏನಿರುತ್ತೆ ಗ್ಯಾಸ್ ಸ್ಟವ್ ಏನಿರುತ್ತೆ ಅದ್ರ ಮೇಲೆ ಸ್ವಲ್ಪ ಜಿಡ್ಡಂಗೆ ಆಯಿಲೆಲ್ಲ ಹಾರಿರುತ್ತಲ್ವ, ಮಸಾಲೆದೆಲ್ಲ ಹಾರಿರುತ್ತೆ ಆ ಕಡೆ ಈ ಕಡೆ, ಅದನ್ನೆಲ್ಲ ನೀಟಾಗಿ ಬಟ್ಟೆ ತೊಗೊಂಡು ಕ್ಲೀನಾಗಿ ಎಲ್ಲನೂ ಒರೆಸಿದಾದಮೇಲೆ ಶೆಲ್ಫ್ಗಳೆಲ್ಲ ನೀಟಾಗೆಲ್ಲ ಎತ್ತಿ ಚೆನ್ನಾಗಿ ಒರೆಸಿದಾದಮೇಲೆ ಇನ್ನು ಬೆಳಗ್ಗೆ ಟಿಫನ್ಗೆ ಅಂತ ನೈಟೇನೆ ಪ್ಲ್ಯಾನ್ ಮಾಡಲೇಬೇಕು. ಏಕೆಂದರೆ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಅಷ್ಟು ಟೈಮ್ ಇರಲ್ಲ ಯೋಚನೆ ಮಾಡಿ ಟಿಫನ್ ಮಾಡುವಷ್ಟು. ಏನೇ ಇದ್ರೂ ನೈಟೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಹುಡುಗರಿಗೂ ಬಾಕ್ಸ್ಗೂ ಬೇಕಲ್ವ, ಹಾಗಾಗಿ ನಾನು ಬೆಳಗ್ಗೆ ಬೇಗ ಹೋಗೋದ್ರಿಂದ ನೈಟೇ ಪ್ಲ್ಯಾನ್ ಆಗಿರುತ್ತೆ. ಇನ್ನು ಇವತ್ತು ಬಂದು ಒಂದು ಸ್ವಲ್ಪ ರಾಗಿ ದೋಸೆ ಮಾಡೋಣ ಮಾರ್ನಿಂಗ್ ಅಂತ ಹೇಳಿಬಿಟ್ಟು ಸ್ವಲ್ಪ ಸಂಜೆ ಟೈಮಲ್ಲೇ ಉದ್ದಿನಬೇಳೆಲ್ಲ ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಎಲ್ಲ ಗ್ರೈಂಡ್ ಮಾಡಿ ಇಟ್ಬಿಟ್ರೆ ಇನ್ನು ಇವತ್ತಿನ ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ಇನ್ನು ರಾಗಿ ಹಿಟ್ಟನ್ನೆಲ್ಲ ಜಸ್ಟ್ ಗ್ರೈಂಡ್ ಮಾಡಿ ಇಟ್ಟಿರೋದಷ್ಟೇ, ಯಾವುದೇ ರೀತಿ ಉಪ್ಪು ಸೋಡಾ ಥರ ಏನು ನಾನು ಮಿಕ್ಸ್ ಮಾಡಿಲ್ಲ. ಸೋಡಾ ಅಂತೂ ಯೂಸ್ ಮಾಡೋಕ್ಕೆ ಹೋಗಲ್ಲ, ಅದೇ ಸ್ವಲ್ಪ ಚೆನ್ನಾಗಿ ಉಬ್ಬಿ ಬರೋದ್ರಿಂದ ಬೆಳಗ್ಗೆ ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಡೆಯುತ್ತೆ. ಇನ್ನು ಇವತ್ತು ಕೊನೆಯದಾಗಿ ಒಂದು ಕ್ಲಿಪ್ಪಿಂಗ್ಸ್ ಅಂತಲೇ ಹೇಳ್ಬೋದು ಮಲ್ಗೋ ಮುಂಚೆಗೆ ಮೋಕ್ಷಿ ಜೊತೆಗೆ.
ಬಿಂಗೋ ಖತರ್ನಾಕ್ ಡೇಟ್ಸ್, ಖತರ್ನಾಕ್ ಹೊಸ ಬ್ಯಾಟ್ಸ್.
ಎಂತ?
ನಾನೇ ಇದ್ದೀನಿ ಬೆಂಗಳೂರಲ್ಲಿ, ಗಿಲ್ಲಿನೇ ಗೆಲ್ಲೋದು ಬಿಗ್ ಬಾಸ್ ಅಲ್ಲಿ.
ನಾನಿದ್ದೀನಿ ಬೆಂಗಳೂರಿನಲ್ಲಿ, ಗಿಲ್ಲಿನೇ ಗೆಲ್ಲೋದು ಬಿಗ್ ಬಾಸ್ನಲ್ಲಿ.
ಇನ್ನು ಇದು ಬಂದು ಮಂಡೇ ಮಾರ್ನಿಂಗ್ ಅಂತಲೇ ಹೇಳ್ಬೋದು. ಸ್ವಲ್ಪ ಎದ್ದು ಬಂದ ತಕ್ಷಣ ಕಿಚನಿಗೆ ಬಂದು ಏನು ರಾಗಿ ಹಿಟ್ಟನ್ನೆಲ್ಲ ಸ್ವಲ್ಪ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ಒಂದು ಚಿಕ್ಕದಾಗೆ ಕ್ಯಾರೆಟ್ ತುರಿ, ಈರುಳ್ಳಿ, ಹಸಿರುಮೆಣ್ಸಿನ್ಕಾಯಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಇದನ್ನೆಲ್ಲನೂ ಸ್ವಲ್ಪ ಒಗ್ಗರಣೆಯಲ್ಲಿ ಎಣ್ಣೆಯಲ್ಲಿ ಹಾಕಿ ಒಗ್ಗರಣೆ ಮಾಡಿದಾದಮೇಲೆ ಈ ರೀತಿ ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಿಟ್ಟನ್ನು ದೋಸೆ ಥರ ಅದಕ್ಕೆ ನಾವು ಮಿಕ್ಸ್ ಮಾಡಿದಾದಮೇಲೆ ಆಮೇಲೆ ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೊಂದಾಗಿಯೇ ದೋಸೆ ಥರ ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ. ರಾಗಿ ದೋಸೆ ಪ್ಲೈನ್ ತಿನ್ನೋದಕ್ಕಿಂತ ಈ ರೀತಿ ಸ್ವಲ್ಪ ಮಸಾಲೆ ಥರ ಮಾಡಿಕೊಂಡು ತಿಂದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಈ ರೀತಿ ಪಡ್ಡು ಬೇಕಿದ್ರೂ ಬಿಟ್ಕೊಬೋದು, ಪಡ್ಡು ತವಾ ಆದಮೇಲೆ, ಇಲ್ಲಾಂದರೆ ದೋಸೆ ಬೇಕಿದ್ರೂ ಈ ರೀತಿ ಪುಟ್ ಪುಟ್ಟದಾಗೆ ಬಿಟ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಬಂದು ಇವತ್ತು ಕಡಲೆಕಾಯಿ ಚಟ್ನಿ ಮಾಡಿದ್ದು, ಓಕೆನಾ? ರೆಡ್ ಕಲರ್ ಚಟ್ನಿ ಅಂತಲೇ ಹೇಳ್ಬೋದು. ಒಂಥರ ಚೆನ್ನಾಗಿರುತ್ತೆ ಕಡಲೆಕಾಯಿ ಚಟ್ನಿ ಈ ರೀತಿ ರಾಗಿ ದೋಸೆಗೆ, ರೊಟ್ಟಿಗೆ. ಹಾಗಾಗಿ ಅದನ್ನೇ ಮಾಡಿದ್ದೆ. ಇನ್ನು ಹಾಗೆಯೇ ಇನ್ನು ಸೈಡಲ್ಲೆಲ್ಲ ಸ್ವಲ್ಪ ಕೊಬ್ಬರಿನೆಲ್ಲ ಅದನ್ನು ಕೂಡ ತುರಿದು ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಇದು ಉದ್ದಿನ ಕಾಳು ಏನಿತ್ತು ಫಸ್ಟೇ ನಾನು ಕಿಚನಿಗೆ ಬಂದ ತಕ್ಷಣ ನಾನು ಬೇಯಕ್ಕೆ ಇಟ್ಕೊಂಡಿದ್ದೆ. 4ರಿಂದ 5 ವಿಷಲ್ ಕೂಗಿಸ್ಕೊಂಡಿದ್ದೆ. ಒಂಥರ ಸ್ವೀಟ್ ಉದ್ದಿನಕಾಳು ಅಂತ ಹೇಳ್ತೀವಲ್ಲ, ಈ ಥರ ಎಲ್ಲರಿಗೂ ಗೊತ್ತಿರುತ್ತೆ. ತುಂಬಾ ಒಂದು ಹೈ ಪ್ರೋಟೀನ್ ಇರುವಂಥ ಉದ್ದಿನಕಾಳು ಅಂತಲೇ ಹೇಳ್ಬೋದು. ಇದನ್ನು ಬಂದು ಅಂಗಡಿಯಿಂದ ಏನೋ ತಂದಿರಲಿಲ್ಲ. ಸೊ ನಮ್ಮ ಮನೇಲಿ ಅಂದರೆ ಊರಲ್ಲಿ ನಮ್ಮ ಅತ್ತೆ ಏನೋ ಬೆಳೆದಿದ್ದಂಥದ್ದು, ಹಾಗಾಗಿ ಊರಿಂದ ಬರುವಾಗ ಕೊಟ್ಟಿದ್ದರು. ಹಾಗಾಗಿ ಈ ರೀತಿ ವೀಕ್ಲಿ 1 ಟೈಮ್ ಅಥವಾ 2 ಟೈಮ್ಸ್ ಆದರೂ ಈ ರೀತಿ ಉದ್ದಿನಕಾಳನ್ನ ಬೇಯಿಸ್ತಿರ್ತೀನಿ ಯಾವಾಗ್ಲೂ. ಈ ರೀತಿ ಹಸಿ ಕೊಬ್ಬರಿ ಮತ್ತು ಬೆಲ್ಲದ ಪುಡಿ, ತುಪ್ಪನ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಹಾಗೆಯೇ ಬ್ಯಾಕ್ ಪೇನ್ ಏನಿರುತ್ತೆ, ಹಾಗೆಯೇ ಬಾಡಿ ಸ್ಟ್ರೆಂತ್ಗೂ ಕೂಡ ತುಂಬಾ ಒಳ್ಳೆಯದು. ಇದನ್ನು ನಾನು ಮುಂಚೆ ಎಲ್ಲ ತಿಂತಿರ್ಲಿಲ್ಲ, ಇವಾಗ ಇವಾಗ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾ ಇರ್ತೀನಿ. ಹುಡುಗರು ಕೂಡ ಅಷ್ಟೇ, ಈ ರೀತಿ ಕೊಟ್ಟರೆ ಅವ್ರಿಗೂ ಸ್ವಲ್ಪ ಎನರ್ಜೆಟಿಕ್ ಆಗಿರ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಇಷ್ಟೇ ಮಾಡಿದ್ದು.
ಬೇರೆ ಏನು ಎಕ್ಸ್ಟ್ರಾ ಸ್ನ್ಯಾಕ್ಸ್ ಇವತ್ತು ಹಾಕ್ಕೊಡುವಂಥ ಪ್ಲ್ಯಾನ್ ಇರಲಿಲ್ಲ. ಉದ್ದಿನ ಕಾಳನ್ನೇ ಹಾಕ್ಕೊಟ್ರಾಯಿತು, ತಿಂತಾರಲ್ಲ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಮಾಡಿ ಅದಕ್ಕೆ ಕೊಬ್ಬರಿ ಬೆಲ್ಲ ಎಲ್ಲನೂ ಮಿಕ್ಸ್ ಮಾಡಿದಾದಮೇಲೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 10 ನಿಮಿಷ ಇದನ್ನು ಬಿಟ್ಟರೆ ಸಾಕು, ಸೂಪರಾಗಿ ರೆಡಿಯಾಗಿರುತ್ತೆ. ಇನ್ನು ಇದನ್ನೆಲ್ಲ ಮುಗಿಸ್ಕೊಳ್ಳೋದ್ರಲ್ಲಿ ಹುಡುಗರು ಕೂಡ ಒಬ್ಬೊಬ್ಬರಾಗೇನೆ ಎದ್ದೇಳ್ತಾಯಿದ್ರು. ಅಷ್ಟರಲ್ಲಿ ಸ್ವಲ್ಪ ಬಾಕ್ಸ್ ಎಲ್ಲ ಕಟ್ಬಿಡೋಣ, ಬಾಕ್ಸ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ಅಲ್ಲನೇ ಒಂದೊಂದಾಗಿ ಒಂದೊಂದಾಗಿ ಪುಟ್ ಪುಟ್ಟದಾಗೆ ರಾಗಿ ದೋಸೆನ ತವ ಮೇಲೆ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಅವ್ರ ಬಾಕ್ಸ್ಗೆಲ್ಲ ಪ್ರಿಪೇರ್ ಮಾಡಿದ್ದಾದರೆ ಅವರು ಕೂಡ ಫ್ರೆಶ್ ಆಫ್ ಆಗಿ ರೆಡಿಯಾಗಿ ಬರೋದ್ರೊಳಗಡೆ ಎಲ್ಲ ರೆಡಿ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಮಾಡಿ ಅವ್ರ ಬಾಕ್ಸ್ ಎಲ್ಲ ರೆಡಿ ಮಾಡಿದಾದಮೇಲೆ ನಾನು ಕೂಡ ಫ್ರೆಶ್ ಆಫ್ ಆಗಬೇಕಿತ್ತು. ಹಾಗೇನೆ ಇವತ್ತು ಮಂಡೇ ಆಗಿರೋದ್ರಿಂದ ಸ್ವಲ್ಪ ಬೆಳಿಗ್ಗೆನೇ ಎಲ್ಲ ಬೇಗ ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗೋಣ ಅನ್ನೋದಿತ್ತು. ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಫ್ರೆಶ್ ಆಫ್ ಆಗಿ ಬಂದು ದೇವ್ರ ಪೂಜೆನೆಲ್ಲ ಮಾಡ್ತಾಯಿದ್ದೀನಿ. ದಿನದಲ್ಲಿ ಏನೇ ಇದ್ರೂ ಅಷ್ಟೇ, ಎಷ್ಟೇ ಕೆಲಸ ಇದ್ರೂ ಅಷ್ಟೇ, ಮನೇಲಿ ದೇವ್ರಿಗೆ ದೀಪ ಹಚ್ಚಿದ್ರೆ ಒಂಥರ ಪಾಸಿಟಿವ್ ಅಂತಲೇ ಹೇಳ್ಬೋದು. ಮನಸ್ಸಿಗೆ ಒಂಥರ ಸಮಾಧಾನ, ಅವತ್ತು ಇಡೀ ದಿನ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಅದರಲ್ಲೂ ನನಗೆ ಎಷ್ಟೇ ಕೆಲಸ ಎಷ್ಟೇ ಬ್ಯುಸಿ ಇದ್ರೂ ದೇವ್ರ ಪೂಜೆ ಮಾಡೋದು ಮಾತ್ರ ನಾನು ನಿಲ್ಲಿಸಲ್ಲ. ಎಲ್ಲೇ ಹೊರಗಡೆ ಹೋಗ್ಬೇಕಾದ್ರೂ ಅಷ್ಟೇ ದೇವ್ರ ಪೂಜೆ ಮಾಡೇ ಹೋಗೋದು, ಒಂಥರ ಸಮಾಧಾನ ಆಗ್ತಾ ಇರುತ್ತೆ ನನಗೆ ಬಂದು. ಎಷ್ಟೇ ಕೆಲಸ ಇರಲಿ, ನಾನು ಟಿಫನ್ ಮಾಡ್ತೀನೋ ಬಿಡ್ತೀನೋ ಅಥವಾ ನನ್ನ ಕೆಲಸಗಳಲ್ಲಿ ಎಷ್ಟೇ ಒಂದು ಕಡಿಮೆ ಅಂತ ಆದ್ರೂ ದೇವ್ರ ಪೂಜೆ ಮಾಡಿಬಿಟ್ಟೆ ನನ್ನ ಮನೆಯಿಂದ ಹೊರಗಡೆ ಹೋಗುವಂಥದ್ದು. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಹುಡುಗರು ಕೂಡ ಟಿಫನ್ ಹಾಕ್ಕೊಟ್ಟು ನಾನು ಒಂದು ಬಿಸಿ ಬಿಸಿ ದೋಸೆನ ಹಾಕ್ಕೊಂಡು ಸ್ವಲ್ಪ ಚಟ್ನಿ ಸ್ವಲ್ಪ ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ ಬಂದು, ಯಾವುದೇ ರೊಟ್ಟಿ ಚಪಾತಿ ಯಾವುದಕ್ಕೆ ಎಲ್ಲ ತುಪ್ಪ ಇರಲೇಬೇಕು ನನಗೆ ಬಂದು. ಸೊ ಇದನ್ನೆಲ್ಲ ಹಾಕ್ಕೊಂಡು ತಿಂತಾಯಿದ್ದೀನಿ. ಇನ್ನು ಹುಡುಗರು ಹೋಗೋ ಟೈಮ್ಗೆ ನಾನು ಕೂಡ ಹೊರಡೋದ್ರಿಂದ ಮನೆಯಿಂದ ಒಂದೇ ಟೈಮಿಗೆ ರೆಡಿ ಆಗಬೇಕು, ಒಂದೇ ಟೈಮಿಗೆ ಎಲ್ಲರೂ ಕೂಡ ಪ್ರಿಪೇರ್ ಆಗಬೇಕು ಅಂದರೆ ತುಂಬಾ ಕಷ್ಟ, ತುಂಬಾ ರಿಸ್ಕ್ ಇರುತ್ತೆ. ತುಂಬಾ ಒಂದು ರಿಸ್ಕ್ ತೊಗೊಂಡಿದ್ದೀನಿ, ತುಂಬಾ ಒಂದು struggle ಮಾಡ್ತಿದ್ದೀನಿ ಲೈಫಲ್ಲಿ, ಏನೋ ಒಂದು ಮಾಡಬೇಕು ಅನ್ನೋ ಥರ ನಾನು ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಕಷ್ಟ ಆದ್ರೂ ಅದು ಇಷ್ಟಪಟ್ಟಂತೆ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೋಡೋಣ ಮುಂದೆ ಹೇಗಿರುತ್ತೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಹಾಗೆಯೇ ವಿಡಿಯೋ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೆ ವಿಡಿಯೋ ನೋಡಿ ಅಂತ ಹೇಳ್ತಾ, ಹೀಗೆ ಕೂಡ ಸಪೋರ್ಟ್ ಮಾಡ್ತಾಯಿರಿ ಯಾವಾಗಲೂ ಅಂತ ಹೇಳ್ತಾ. ಸೊ ಮತ್ತೆ ನಾನು ನಿಮಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ thank you for watching, bye.